ನಮಸ್ತೆ, welcome back to Sudha Acharya Vlogs. ಇವತ್ತು ಸಂಡೇ. ಇವತ್ತು ನಾವು ಹೋಗ್ತಾ ಇದ್ದೀವಿ ದೂರ. ಆ್ಯಕ್ಚುಲಿ ಇವತ್ತು ಪಡುಬಿದ್ರಲ್ಲಿ ಒಂದು ಕೃಷಿ ಮೇಳ ಇದೆ ಅಂತ ಹೇಳಿದ್ದಾರೆ. ಎಷ್ಟು ತುಂಬ ಏನು ಗ್ರ್ಯಾಂಡಾಗಿ ಇರಲಿಕ್ಕಿಲ್ಲ, ಸಿಂಪಲ್ ಆಗಿರ್ಬೋದು. ನೋಡೋಣ, ಬೀಚಿಗೆ ಅಲ್ಲಿಗೆ ಹೋಗೋಣ ಅಂತ. ಹಾಗೆ ಬೀಚಿಗಾದರೆ ಬೀಚಿಗೆ ಹೋಗಬೇಕು, ನೋಡಬೇಕು ಹೇಗೆ ಅಂತ. ಸೊ ಅಲ್ಲಿಗೆ ಒಂಚೂರು ಹೋಗಿ ಪೇಟೆ ಸುತ್ತಾಡಿ ಬರೋದು ಅಂತ. ಹ್ಞೂ
ಡ್ರಾಯಿಂಗ್
ಆಲೋವೆರಾ ನೋಡಿ ಇಲ್ಲಿ ಎಷ್ಟು ದಪ್ಪ ಇದೆ ಆಲೋವೆರಾ.
ಅಮ್ಮ ಡ್ರಾಯಿಂಗ್ ಅಮ್ಮ ಡ್ರಾಯಿಂಗ್ ಬುಕ್ ದೇತಂಬ ತುಮ್ ಲತಾ ಏ
ಹಾವು ಒಂದೊಂದು ಚೆನ್ನಾಗಿದೆ.
ನೋಡಿ ಮ್ಯಾಮ್, ಇದು ತುಪ್ಪದಿಂದ ಮಾಡಿದ moisturising cream, cold cream. Skin moisture maintain ಮಾಡುತ್ತೆ. ಮುಖದಲ್ಲಿ ಕಲೆಗಳು, ಎರಡು ಕೈ ಈ ತರ ಚೆನ್ನಾಗಿ ಉಜ್ಜಬೇಕು.
ಹ್ಞೂ ಹ್ಞೂ
ಉಜ್ಜಿ ಡೀಪ್ ಆಗಿ ಸ್ಮೆಲ್ ತಗೊಳ್ಬೇಕು. ಕಫ ಇಲ್ಲ ಇದ್ರೆ ಕರಗಿ ಹೋಗ್ತದೆ. ನೋಡಿ ಮ್ಯಾಮ್, ಸ್ಯಾಂಪಲ್ ನೋಡಿ. ಎರಡು ಕೈ ಈ ತರ ಉಜ್ಜಿ ಸ್ಮೆಲ್ ತಕೊಳ್ಳಿ.
ಹ್ಞೂ
ಮಕ್ಕಳಿಗೆ ಬೇಡ, ಸ್ಮೆಲ್ ಮಾತ್ರ. ಇದೇ ನಾನು ಹೇಳಿದಾಗೆ ಮಾಡ್ಬೇಕು.
ಇಲ್ಲಿಗೆ ಹಾಕ್ಬೇಕಾ?
ಅಮ್ಮ ಅಮ್ಮ ತುಕ ತುಕ ತುಕ
ಅದು ತಗೊಳ್ತೇನೆ. ಅದು ಈಗ ತೋರಿಸು.
ಹಾಂ, ನೈಂಟಿ.
ಆಯ್
ನೈಂಟಿ ನೈಂಟಿ
ಹಾಯ್ ಕೊಂಡತ್ತಯ್ಯ
ಇಲ್ಲ,
ಒಂದು ಕ್ಯಾಚ್. ಇದು ಯಾವ್ದ್ರದ್ದು ಹೇಳಿ ನೀವು?
ಇದು ಗೋಮೂತ್ರ ಬೇಸ್, ಅದರಲ್ಲಿ ಪಚ್ಚಕರ್ಪೂರ, ಲವಂಗ, ನೀಲಗಿರಿ ಎಣ್ಣೆ ಎಲ್ಲ ಹಾಕಿದೆ. ಅಮೃತಾಂಜನ್ ಥರ ಯಾವುದು ಗ್ಲಿಸರಿನ್ ಹಾಕಿಲ್ಲ.
ದೊಡ್ಡಪ್ಪ
ನಿಮಿಷ ಕತೆ.
ಸುಪ್ರಿಯ.
ಗೀಚ್ ಪಡುವನ ಏನ? ಗೀಚ್ ಹಾಕ್ತೀಯ ಅದನ್ನು?
ಅಮ್ಮ ಗೀಸ್ಬಾಡುಜಿ.
ಚಂದ ಅದೇ ಕಲರ್ ಹಾಕ್ಬೇಕು.
ಹಾ ಹಾ
ಹಾಕ್ತೀಯಾ? ಸುಮ್ಮನೆ ಹೇಳುದಂತ. ಅದೇ ಕಲರ್ ಹಾಕ್ತೀಯಾ?
ಹಾ ಎಲ್ಲ ಕಲೆ ಬೈದಿಡಿದ ಮೂಲ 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 ಮೂಲ
ಎಷ್ಟು ಇದಕ್ಕೆ ನೋಡ.
ಅದಕ್ಕೆ ಎಂಬತ್ತು, ಅದಕ್ಕೆ ಇದು ನಲವತ್ತಿದು.
ಆ
ಅದು ಸೇಮೆಯಾ?
ಎಂಕ
ಬೇರೆ ಬೇರೆ ಎಲ್ಲ.
ಇದೊಂದು ನೋಡುವ. ಉಂತುಲ ಇಶು ಉಂತುಲ ಬರ್ಡೇದ ಉಂತುಲ.
ಇದೆಲ್ಲ ಎಂಬತ್ತು ಇದು. ಇದು ನಲ್ವತ್ತು ರೂಪಾಯಿದು ಇದು.
ಹಾ, ಅವ್ಯ ಅವ್ಯ ಐಶು ಸಾಕಲ್ಲ ಅದು?
ಖಾಲಿ ಬಾದು ಖಾಲಿ ಬಾದು
ಹಾ, ಸಾಕಾ?
ಫಾರ್ಟಿ.
ಚಂಕ
ಏನಂತೆ? ಅದು ಬೇಡಂತೆ. ಅದು ಒಳ್ಳೇದುಂಟಾ?
ಎಂಕಲ ಒಂದು ಹಾ ಅಮ್ಮ
ಇದೇ ತಗೊಳ್ತೀಯಾ? ಬಾ, ಆಮೇಲೆ ಇದೊಂದು ತಗೋ.
ಐಸ್ ಪನ್ನಿ ಅಮ್ಮ ಅಮ್ಮ ಐಕು ದುಡ್ಡು ಇಜ್ಜಿಗೆ.
ಉಪಯೋಗ ಮಾಡಿ ನೋಡಿ. ನೀವು ಖಾತ್ರಿ ಪಡಿಸಿಕೊಳ್ಳಬೇಕಾದರೆ ನಮ್ಮ ಪ್ರಚಾರಕರ ಹತ್ತಿರ ಬಂದು ಫ್ರೀಯಾಗಿ ಹಚ್ಚಿ ನೋಡಿ.
ಹ್ಮ್.
ಹತ್ತು ನಿಮಿಷದಲ್ಲಿ ನಿಮಗೆ ಗುಣ ಕಾಣುವಂತ ವಸ್ತು. ಸಂಜೀವಿನಿ ಆಯುರ್ವೇದ ನೋವು ನಿವಾರಕ ತೈಲವನ್ನ ಮೂರು ಅಥವಾ ನಾಲ್ಕು ಹನಿ ತೈಲವನ್ನ ನಮ್ಮ ಪ್ರಚಾರಕರ ಹತ್ತಿರ ತೆಗೆದುಕೊಂಡು ಹಚ್ಚಿ ನೋಡಿ. ಹಚ್ಚಿದ ಹತ್ತು ನಿಮಿಷದಲ್ಲಿ ಗುಣ ಕಂಡು ಬರುತ್ತದೆ. ಕಂಡು ಬಂದಲ್ಲಿ ನಮ್ಮ ಪ್ರಚಾರಕರ ಹತ್ತಿರ ಅಥವಾ ಆಯುರ್ವೇದ ಫಾರ್ಮಸಿಗಳ
ಇದು ಒಂಥರ ಇಷ್ಟ ಆಯ್ತು ನಂಗೆ.
ಅದು ಇದಾಗೋಲ್ಲ.
ಗಂಟು ನೋವು, ಹಿಮ್ಮಡಿ, ಕುತ್ತಿಗೆ, ಬೆನ್ನು ಮೂಳೆಯ ನೋವು,
ಇನ್ನೂರು.
ನಾವೇ ಹೊಳ್ದ ಕಾರಣ ನಾವೇ ಗ್ಯಾರಂಟಿ ಕೊಡ್ತೇವೆ.
ಭುಜದ ನೋವು ಹಾಗೂ ಮಾಂಸಖಂಡಗಳ ನರಗಳ ಸೆಳೆತ, ಇತರ ನೋವುಗಳಿದ್ದರೆ ಮೂರು
ಇದು ಫಿಕ್ಸ್ಡ್ ಪ್ರೈಸ್?
ಏನಿಲ್ಲ ಆಯ್ತು, ಇವತ್ತು ಮಧ್ಯಾಹ್ನ ತನಕ ಏನು ಇಲ್ಲ ಆಯ್ತು.
ಅಥವಾ ನಾಲ್ಕು ಹನಿ ತೈಲವನ್ನ ಮಾತ್ರ
ನಮ್ಗೆ
ಹೌದಾ?
ರಾತ್ರಿ ಮಲಗುವಾಗ ನೋವಿದ್ದಲ್ಲಿ
ಬಾಡಿಗೆ ಕೊಟ್ರೆ ಹಣವೂ ಇಲ್ಲ ಆಯ್ತು.
ನಂಗೆ ಸ್ಕ್ಯಾನರ್ ತೋರಿಸ್ರಿ.
ಮೃದುವಾಗಿ.
ನಾನು ಆ್ಯಕ್ಚುಲಿ ಪರ್ಸ್ನ ತೊಗೊಂಡೆ, ತೋರಿಸಿದ್ನಲ್ಲ ಅದು ನಂಗೆ ಇಷ್ಟ ಆಯಿತು. ಆ್ಯಕ್ಚುಲಿ ಅದು ಕೈಯಲ್ಲೇ ಹೊಲಿದಿರುವಂಥದ್ದು, ಕೈ ಮಗ್ಗ ಅದು ಪರ್ಸು. ಆ್ಯಕ್ಚುಲಿ ಟೂ ಹಂಡ್ರೆಡ್ ಹೇಳಿದರು, ನಾ ಯಾವುದೇ ರೀತಿಯ ಬಾರ್ಗೇನ್ ಮಾಡಿಲ್ಲ, ಯಾಕೆಂದರೆ ಅಲ್ಲಿ ಅವ್ರ ಬಿಸ್ನೆಸ್ ಕೂಡ ಕಮ್ಮಿ ಇದೆ ಅಂತ ಹೇಳಿದರು. ಹಾಗಾಗಿ
ಇಷ್ಟೆಲ್ಲ ಕೊಟ್ಟರೆ ಇದಾಗುತ್ತೆ, ಈ ತರ ಆಗುತ್ತೆ. ಫ್ರೈ ಮಾಡಿದ್ರೆ ಆಯಿಲ್ ಬೇಕಂದ್ರೆ ಆಯಿಲ್, ಓನಲ್ಲಿ ಬೇಕಂದ್ರೆ ಓನಲ್ಲಿ.
ರಾಗಿ ಬೋಟಿ ಅಲ್ಲ
ಹ್ಮ್
ಇದು?
ಇದು ಹಪ್ಪಳ ಮಾಮೂಲಿ ಗ್ರೀನ್ ಚಿಲ್ಲಿ ಇದೆ, ಹಸಿಮೆಣಸಿನಕಾಯಿ, ಇದು ಈರುಳ್ಳಿ, ಇದು
ಈರುಳ್ಳಿ.
ಎಲ್ಲ ಖಾಲಿ ಆಯ್ತು, ವೆರೈಟಿ ಇತ್ತು.
ಎಳ್ನೀರು ಪೌಡರ್ ಸುಸ್ತಾದ್ರೆ, ತಲೆ ತಿರುಗಿದ್ರೆ, ವೀಕ್ನೆಸ್ ಆದ್ರೆ, ಹುಡುಗಿಯರಿಗೆ ಹೊಟ್ಟೆ ನೋವಾದ್ರೆ, ಹೀಟ್ ಆದ್ರೆ ಒಂದು ಲೋಟ ನೀರಿಗೆ ಒಂದು ಪ್ಯಾಕೆಟ್ ಹಾಕಿ ಕುಡೀರಿ, ಇಮಿಡಿಯೇಟ್ ಎನರ್ಜಿ. ಚೂರ್ಣದ ಜೇನುತುಪ್ಪದಲ್ಲಿ ತಗೊಳ್ಬೋದು ಅಥವಾ ನೇರ ತಿಂದು ಬಿಸಿನೀರು ಕುಡಿಬೋದು.
ಮುರ್ಸಾಕ್. ಹ್ಮ್.
ಆ, ಆ? ಸರ್, ಅದಕ್ಕೆ ನಾನು ದೊಡ್ಡದು ಕೊಟ್ಟದ್ದು. ನಾ ನೀವು ಜಿ ಪೇ ಮಾಡಿದ ಕ್ಯಾಶಾ? ಹಾಂ, ಹಾಗಾದ್ರೆ ಕೊಡುವ ನೀವು ಹೇಳಿದ. ಒಂದು ಗ್ಲಾಸ್ಗೆ ಒಂದು ಪ್ಯಾಕೆಟ್ ಇದೆ, ದೊಡ್ಡ ಗ್ಲಾಸ್. ಚೂರ್ಣ ಇದೆ ಮೂವತ್ತಾರು.
ಎಷ್ಟಾಯ್ತು ಅಂತ ಹೇಳಿದ್ರಿ?
ಇದು ಜೇನುತುಪ್ಪ ಹಾಕಿ ತಗೊಳ್ಬೋದು ಅಥವಾ ನೇರ ತಿಂದು ಬಿಸಿನೀರು ಕುಡಿಬೋದು. ಮತ್ತೊಂದು ಈ ತರ ಕಷಾಯ ಹುಡಿ ಇದೆ, ಇದು ಸ್ಯಾಂಪಲ್ ನೋಡಿ. ನೇರ ತಿನ್ಬೋದು, ಹಾಲಿಗೆ ಹಾಕಿ ಕುಡಿಬೋದು, ನೀರಿಗೆ ಹಾಕಿ ಸ್ವಲ್ಪ ಬಿಸಿ ಮಾಡಿ ಕುಡಿಬೋದು. ಸಕ್ಕರೆ ಅಲ್ಲ, ಸಕ್ಕರೆ ಅಲ್ಲ.
ಇದೊಂದು ಯಾವಾಗ ಸಹ ಬೇಕು ಬಾಯಿ ಮಾತ್ರ.
ಹೌದು, ತಿಂದು ಮೆಲ್ಲ ಬಾಯಿಗೆ ಚೀಪಿ ತಿಂದು ಬಿಸಿ ನೀರು ಕುಡಿಬೇಕು.
ಧನ್ವಂತರಿ.
ಐವತ್ತು.
ಇಲ್ಲಿ ನೋಡಿ, ಬಿಸಿ ಬಿಸಿ ಹೋಳಿಗೆ ಮಾಡ್ತಾ ಇದ್ದಾರೆ. ಎಷ್ಟು ಘಮ ಘಮ ಅಂತಿತ್ತು ಗೊತ್ತಾ? ಯಾಕೆಂದರೆ ಅದು ಹಲಸಿನ ಹಣ್ಣಿಂದು ಹೋಳಿಗೆ. ಸೊ ತುಂಬಾ ಚೆನ್ನಾಗಿತ್ತು. ನನಗೆ ಇನ್ನೂ ತಿನ್ಬೇಕು ಇನ್ನೂ ತಿನ್ಬೇಕನ್ನೋ ಆಸೆ ಆಯಿತು, ಅಷ್ಟು ಚೆನ್ನಾಗಿತ್ತು. ಮನೆಗೆ ಬಂದಾದಮೇಲೆ ಎಣಿಸ್ಕೊಳ್ತಿದ್ದೆ ಹೋಳಿಗೆ ಎಷ್ಟು ಚೆನ್ನಾಗಿತ್ತಲ್ಲ ಅಂತ. ನಿಮ್ಗೆ ಯೂಶ್ವಲಿ ಹೋಳಿಗೆ ತುಂಬ ಇಷ್ಟ, ಅದರಲ್ಲೂ ಇದು ಹಲಸಿನ ಹಣ್ಣಿನ ಹೋಳಿಗೆ ತುಂಬಾ ಚೆನ್ನಾಗಿತ್ತು. ಅದರಲ್ಲೂ ಬಿಸಿ ಬಿಸಿಯಾಗಿ ತಿನ್ನೋಕ್ಕೆ ಸಖತ್ತಾಗಿತ್ತು. ಇವ್ರು ಆ್ಯಕ್ಚುಲಿ ವಾಮಂಜೂರಿಂದ ಬಂದಿದ್ದರು. ಈ ಹೋಳಿಗೆ ಮೇಲೆ ಬಿ ತುಪ್ಪ ಕೂಡ ಹಾಕ್ಕೊಡ್ತಾಯಿದ್ರು. ಆ ಬಿಸಿ ಹೋಳಿಗೆಗೆ ತುಪ್ಪ ಹಾಗೆ ಕರಗೋಗ್ತಾಯಿತ್ತು, ಸಖತ್ತಾಗಿತ್ತು. ಹೇಗಿದೆ ರಶ್ಮಿ? ಹೇಗಿದೆ?
ಹ್ಮ್ ಚೆನ್ನಾಗಿದೆ.
ಒಳ್ಳೇದಿದೆಯಾ?
ಹೋಳಿಗೆ ತಿಂದು ಮತ್ತು ಐಸ್ ಕ್ರೀಮ್ ತಿನ್ನೋಕ್ಕೆ ಬಂದ್ವಿ. ಸೊ ಐಸ್ ಕ್ರೀಮಲ್ಲಿ ತುಂಬ ವೆರೈಟೀಸ್ ಇತ್ತು. ಸೊ ಬಟ್ ನಾವು ಇದು ತೊಗೊಂಡ್ವಿ, ಏನು ಬೊಂಡ ಐಸ್ ಕ್ರೀಮ್ ತೊಗೊಂಡ್ವಿ. ಅಂದರೆ ಎಳ್ನೀರಿದ್ದು ಬಾವೆ ಬರುತ್ತಲ್ಲ ಅದರದ್ದು ಐಸ್ ಕ್ರೀಮು. ಐಸ್ ಕ್ರೀಮ್ ತುಂಬಾ ಚೆನ್ನಾಗಿತ್ತು. ನಾನು ಅದು ತೊಗೊಂಡಿದ್ದೆ, ಆಯುಷು ಮ್ಯಾಂಗೋ ತೊಗೊಂಡಿದ್ದ. ಆಮೇಲೆ ನನ್ನ ಹಸ್ಬೆಂಡು ಇದು ತೊಗೊಂಡಿದ್ರು, ನೇರಳೆ ಹಣ್ಣಿನ ತೊಗೊಂಡಿದ್ರು. ನನಗೆ ನೇರಳೆ ಹಣ್ಣಿನ ಅಷ್ಟು ಇಷ್ಟ ಆಗಿಲ್ಲ, ಬಟ್ ನಮ್ಮದು ಬೊಂಡ ಐಸ್ ಕ್ರೀಮ್ ಮತ್ತು ಮ್ಯಾಂಗೋ ಐಸ್ ಕ್ರೀಮ್ ತುಂಬಾ ಚೆನ್ನಾಗಿತ್ತು. ನಾನು ರಶ್ಮಿ ಸೇಮ್ ತಗೊಂಡಿದ್ದೀವಲ್ಲ ರಶ್ಮಿ?
ಹ್ಮ್ ಸೂಪರ್ ಇದೆ.
ಬೊಂಡ ಐಸ್ ಕ್ರೀಮ್ ಹಾಂ, ಒಳ್ಳೇದಿದೆಯಾ?
ಹ್ಮ್ ಬೊಂಡ ಬಾವೆ ತಿಂದಾಗಿದೆ.
ಓ ಸೇಮ್ ಸಮಿತಿ ಕೂಡ ಅದೇ ತಗೊಂಡಿದ್ದೇನೆ. ಸಮಿತಿ ಹೇಗಿದೆ? ಒಳ್ಳೇದುಂಟಾ? ಏನು ತಗೊಂಡಿದ್ದು ನೀನು? ಮ್ಯಾಂಗೋ ಹೇಗುಂಟು? ಹೇಗುಂಟು? ಒಳ್ಳೇದುಂಟಾ? Banana halwa, jackfruit halwa
ಅಮ್ಮ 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 ಅಮ್ಮ.
ನೋಡಿದೆ. ಹ್ಞೂ ಹ್ಞೂ ರಶ್ಮಿ ಬಾಯಲ್ಲಿ ಯಾವ ರೋಸ್ ಬೇಕು ನಿಂಗೆ? Red rose, pink rose, white rose, peach colour.
ತಗೊಳ್ಳು ಒಂದು ಗಿಡ.
ಆಲ.
ವಾಷಬಲ್
ಅಲ್ಲ, ಓಪನ್ ಮಾಡಿ
ಯಾವುದು ಇದು ತೆಗಿಲಿಕ್ಕಿಲ್ಲ, ಇದು ಖಾಲಿ ಇದೇ ವಾಶ್ ಮಾಡುದು. ಇದು ವಾಶ್ ಮಾಡಲಿಕ್ಕೆ
ಅಯ್ಯೋ, ಅದೇ ವಾಶ್ ಮಾಡ್ಲಿಕ್ಕೆ ಆಗ್ತದೆ ಅದು.
ಸ್ಟೇಟ್ ಮಾಡಿ ಉಂಟಲ್ಲ, ಇದು ಖಾಲಿ ಉಂಟಲ್ಲ, ಈ ಕ್ಲೀನ್ ಮಾಡಿ ಕುಲಿಕ್ಕೆ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿ ಖಾಲಿ ಹೀಗೆ ಹಿಂಡಿದ್ರೆ ಸಾಕು. ಹೀಗೆ ವಾಶ್ ಮಾಡಿ ಹೀಗೆ ಇಡ್ಲಿಕ್ಕೆ ಖಾಲಿ ಇಲ್ಲಿ ಇಟ್ಟು ಬಿಟ್ಟರೆ ಆಯ್ತು, ಹೀಗೆ ವಾಶ್ ಆಗುತ್ತೆ. ಇದು ಕ್ಲೀನ್ ಪೀಸ್ ಕೊಡ್ತೇನೆ ನಾನು. ಅದು ನಾನು ಅವಾಗ ಎರಡು ಫೋಲ್ಡರ್ ತೋರಿಸಿದಲ್ಲ ನಿಮಗೆ, ಅದು ಎರಡು
ಹೌದು, ನೀವು ಕಮ್ಮಿ ಮಾಡ್ತೀರಂದ್ರೆ ಅವತ್ತು ಬಂದಿದ್ದು.
ಮಾಡುವಂತ ಈಗ ಅದೇ ಈಗ ಉಂಟು, ಈಗ ಉಂಟು. ಅದಂಟಲ್ಲ, ಅದು ಏನು ಮಾಡಿ ಇದು ನಾನು ಈಗ ತೋರಿಸ್ತಾ ಇದ್ದೇನೆ ನೋಡಿ, ಹೊಸದು ಇಲ್ಲಿ ನೋಡಿ ಮೇಡಮ್, ಇದು ಉಂಟಲ್ಲ, ನಾನು ನಿಮಗೆ ಡಬಲ್ ಫೋಲ್ಡ್ ತೋರಿಸ್ತಾ ಇದ್ದೇನೆ.
ಅಮ್ಮ ಚೂರು ಇಡಬಲ್ಲ ಅಮ್ಮ.
ಕ್ಲೀನ್ ಮಾಡ್ತೀನಿ
ಇದೆ ಹೇಗೆ
ಬಲ.
ಡಬಲ್ ಫೋಲ್ಡ್ ಮತ್ತೆ ಹೀಗೆ ನೋಡಿ, ಮತ್ತೆ ಬಿಟ್ಟೆ ಹಿಟ್ ಆಗುತ್ತೆ, ವಾಷಬಲ್.
ಕೊಂಡೆ ಗಂಜಿ.
ಇಲ್ಲ ನೋಡಿ ಇಲ್ಲಿ
ಸುರೆ.
ಸುರೆ. ಇದು ಪಟ್ಲಿ ಕೊಡ ಮತ್ತೆ ಪಟ್ಲಿ ಕೊಡಲ್ಲ ಅದು.
ಇದು ಅಲ್ಲ, ಹಾ ಪಟ್ಲಿ ಕೊಡು ಪಟ್ಲಿ.
ಇದು ಸುರೆ. ಆ ಲತ್ತಂಡೆ ನೋಡು, ಹಲಸಂಡೆ, ಹಲಸಂಡೆ ಎಷ್ಟು ದೊಡ್ಡದುಂಟು. ಇದೆ ಅಂತ. ಇದು ಸಹ ಅದೇ ಕುಂ ಸೌತೆಯ ಕುಂಬಳಕಾಯ.
ಸೌತೆನಾ? ಹೀರೆಕಾಯಿ ಹೀರೆಕಾಯಿ ಹೀರೆಕಾಯಿ.
ಕುಂಬಳಕಾಯಿ ದೊಡ್ಡದಿರುತ್ತಲ್ಲ, ಹೀರೆಕಾಯಿ, ಹೀರೆಕಾಯಿ. ಇದು ಕಂಚಲ, ಹಾಗಲಕಾಯಿ, ಹಾಗಲಕಾಯಿ
ಕಂಚನ ಅದು ಅಲಸಂದೆ.
ನೋಡಿ ಎಷ್ಟು ದೊಡ್ಡದಿದೆ. ನೋಡಿ ಇಲ್ಲಿ ಎಷ್ಟು ದಪ್ಪ ಇದೆ ಅಂಡ್ ಎಷ್ಟು ದೊಡ್ಡದಿದೆ ಅಲ್ಲ. ವಿಡಿಯೋದಲ್ಲಿ ಗೊತ್ತಾಗ್ತಿಲ್ಲ ಮಾತ್ರ, ಇದು ರಿಯಲ್ ಆಗಿ ಗೊತ್ತಾಗತ್ತೆ. ಅಬ್ಬೋ ಸಿಕ್ಕಾಪಟ್ಟೆ ದೊಡ್ಡದಿದೆ. ಕಾಯಿ ಮೆಣಸಲ್ಲ, ಗುಳ್ಳ ಬದನೆಕಾಯಿ. ಇದು ಪಾಲಕ್, ಅದು ಪತ್ತೆ ಹರಿವೆ.
ಅಮ್ಮ ಅಮ್ಮ ಅಮ್ಮ,
ಆಗ್ತದ ಅದ್ರಲ್ಲಿ ನೀರ್ ಹಾಕಿ ನಿಂಗೆ ಆಟ ಆಡ್ಲಿಕ್ಕೆ?
ನೀರುಂಟು, ನೀರು.
ಯಾಕೆ ತಮಾಷೆ?
ಅವನ ಚಿಕ್ಕ ಬುಕ್ ಮಾಡಿದ್ದಾರೆ ಬೆಳಿಗ್ಗೆ.
ಹೌದಾ? ನಾನು ಅನ್ಕೊಂಡಿದ್ದೆ ಏನಂತ ಏನೋ ಗ್ರ್ಯಾಂಡ್ ಏನಿಲ್ವೇನೋ ಸಿಂಪಲ್ ಅನ್ಕೊಂಡಿದ್ದೆ, ಬಟ್ ಪರವಾಗಿಲ್ಲ ಅಲ್ಲ, ಚೆನ್ನಾಗಿತ್ತು ಅಂಗಡಿಗಳು.
ಹ್ಮ್
ಸ್ವಲ್ಪ ತಗೊಳಕ್ಕೂ ಐಟಮ್ ಎಲ್ಲ ತಗೊಂಡ್ವಿ, ಚೆನ್ನಾಗಿತ್ತು, ಒಳ್ಳೇದಿತ್ತು ಅಲ್ಲ, ತುಂಬಾ ಚೆನ್ನಾಗಿತ್ತ.
ಪರವಾಗಿಲ್ಲ, ಒಳ್ಳೇದಿತ್ತು. ಹೋದ ವರ್ಷಕ್ಕಿಂತ ಈ ಸಲ ಒಳ್ಳೇದಿತ್ತು.
ಸ್ವಲ್ಪ ಏನೋ ಶಾಪಿಂಗು ಸ್ವಲ್ಪ ಮಾಡಿದ್ವಿ ಅನ್ಕೊಂತೀನಿ ನಾನಲ್ಲ.
ಅಲ್ಲೆಲ್ಲ ಉಂಟು, ಕೈಯಲ್ಲೆಲ್ಲ ಉಂಟು.
ನೋಡಿ ಕೈಯಲ್ಲಿ ಬ್ಯಾಗ್ ಎಲ್ಲ ಇದೆ, ಸ್ವಲ್ಪ ಶಾಪಿಂಗ್ ಕೂಡ ಮಾಡಿದ್ವಿ ಅಷ್ಟೇ.
ಆಯುರ್ವೇದಿಕ್ ಐಟಮ್ಸ್ ಇತ್ತು ಮಾತ್ರ.
ಹ್ಮ್ ಚೆನ್ನಾಗಿತ್ತು ಕೃಷಿ ಮೇಳ. ಒಳ್ಳೊಳ್ಳೆ ಐಟಮ್ಸ್ ಕೂಡ ಇತ್ತು ತಗೊಳ್ಳಿಕ್ಕೆ, ಆಯುರ್ವೇದಿಕ್ಕು ಮತ್ತು ಒಂಥರ ಹೆಲ್ದಿ ಐಟಮ್ಸ್, ಮತ್ತು ಗಿಡಗಳಿದ್ದು ತುಂಬ ಚೆನ್ನಾಗಿತ್ತು. ಎಲ್ಲ ಥರದ ಗಿಡಗಳಿತ್ತು, ವೆಜಿಟೇಬಲ್ಸ್ ಆಗಲಿ, ಫ್ರೂಟ್ಸ್ ಇದ್ದಾಗಲಿ, ಮತ್ತು ಫ್ಲವರ್ಸ್ ಇದ್ದಾಗಲಿ, ಎಲ್ಲ ಥರದ ಅಂಗಡಿಗಳು ಇತ್ತು. ತುಂಬಾ ಚೆನ್ನಾಗಿತ್ತು. ನಾವು ಕೂಡ ಕೆಲವು ಪರ್ಚೇಸ್ ಕೂಡ ಮಾಡಿದ್ವಿ ಅಲ್ಲಿ. ಅಲ್ಲಿಂದ ನಾವು ಸೀದಾ ಬಂಟರ ಕ್ರೀಡೋತ್ಸವ ಇತ್ತು, ಅಲ್ಲಿಗೆ ಬಂದಿದ್ವಿ. ಇಲ್ಲೂ ಕೂಡ ಸಿಕ್ಕಾಪಟ್ಟೆ ಜನ ಇದ್ದರು. ಸ್ಪೋರ್ಟ್ಸ್ ಇತ್ತು, ಅಂದರೆ ಎಲ್ಲ ಥರ ಎಲ್ಲ ಏಜ್ ಗ್ರೂಪ್ನವರಿಗೂ ಇತ್ತು ಸ್ಪೋರ್ಟ್ಸು. ಆ್ಯಂಡ್ ತುಂಬಾ ಚೆನ್ನಾಗಿ ಆಟಾಡ್ತಿದ್ರು. ನೋಡ್ಲಿಕ್ಕೆ ಒಂಥರ ಖುಷಿ ಆಗ್ತಿತ್ತು, ಬಿಟ್ಟು ಬರೋಕ್ಕೆ ಮನಸ್ಸಾಗ್ತಿರ್ಲಿಲ್ಲ, ಅಷ್ಟು ಚೆನ್ನಾಗಿ ಆಟಾಡ್ತಿದ್ರು. ಗೇಮ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಸೊ ಅದರಲ್ಲೂ ಹಗ್ಗ ಜಗ್ಗಾಟ ಅಂತೂ ಸಖತ್ತಾಗಿತ್ತು.
ಪ್ರತಿ ಅಂಕವೂ ಕೂಡ ಬಹಳ ಅಮೂಲ್ಯವಾಗಿರ್ತದೆ. ನಾಲ್ಕು ಸಮಬಲ.
ಇವರು ಸಹಕರಿಸುವ ಪಡೆದುಕೊಂಡಿರ್ತಾರೆ. ಎರಡು ತಂಡಗಳಿಗೆ. ಆಡಲೇಬೇಕೀಗ. ಎರಡೂ ತಂಡಗಳಿಗೆ ಅತಿ ಅವಶ್ಯಕವಾದ ಗೆಲುವು ಇದು. ಎಂಟು Twenty five thirty one in favour of Belthangady.
ಕಾಯ್ಲಿಕ್ಕಿಲ್ಲ.
ಬೇನಾ?
ನಿನ್ನೆ ಶೂಟ್ ಮಾಡ್ತಿದ್ದಾಳೆ, ಹೆದರಿಕೆ ಆಗತ್ತೆ ರಶ್ಮಿಗೆ ಅಂತ. ಸಣ್ಣ ಮಕ್ಕಳ ರೈಲಲ್ಲೇ ಹೆದರಿಸ್ತೀನಿ, ಹೆದರಿಕೆ ಆತಂತ. ಈ ಸಣ್ಣ ಮಕ್ಕಳ ಟ್ರೈನಿಗೂ ಭಯ ಪಡ್ತಿದ್ಯಲ್ಲ.
ಅಲ್ಲ, ನನ್ನ ವೇಟಿಗೆ ಬಿದ್ರೆ ಇದು.
ಹಂಗೆಲ್ಲ ಇಲ್ಲ. ನೋಡಿ ಗೈಸ್, ನಾವು ಟ್ರೈನ್ ಅಲ್ಲಿ ಹೋಗ್ತಾ ಇದ್ದೀವಿ. ರಶ್ಮಿ ನಿಜ ಹೇಳ್ಬೇಕಾದ್ರೆ ಭಯ ಆಗ್ತಿದೆ.
ಈ ಹೊಲಾಟ ಪೂರ್ಣ ಮಿನಿ ಒಂದು
ಫಿಕ್ಸ್ ಮಲ್ದಿಪ್ಪೇರಂತ. ಕ್ರೀಡೋತ್ಸವವನ್ನು ಮುಗಿಸಿ ನಾವು ಸೀದಾ ರಿಟರ್ನ್ ಆಗ್ಬೇಕಾದ್ರೆ ಅಲ್ಲಿ ಕನ್ನಂಗಾರು ಗರಡಿ ಪಡುಬಿದ್ರಲ್ಲೇ ಕೋಲ ನಡೀತಾ ಇತ್ತು. ಅಲ್ಲಿಗೆ ಹೋಗಿ ಕೈ ಮುಗಿದು ದೈವ ಪ್ರಸಾದನ ತಗೊಂಡು ಮತ್ತೆ ನಾವು ಸೀದಾ ರಿಟರ್ನ್ ಮನೆಗೆ ಬಂದ್ವಿ. ಸೊ ಎಲ್ಲಿಗೂ ಅಂತ ಹೋಗಿ ಎಲ್ಲೆಲ್ಲೆಲ್ಲ ಹೋದ್ವಿ. ಒಟ್ಟಿನಲ್ಲಿ ಚೆನ್ನಾಗಿತ್ತು ಇವತ್ತಿನ ಡೇ, ಚೆನ್ನಾಗಿ ಹೋಯಿತು. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ಹಾಗೆಯೇ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವ್ಲಾಗನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಆಲ್.